ಅಂಕೋಲ ತಾಲೂಕಿನ ಸಣ್ಣ ಅಲಗೇರಿಯಲ್ಲಿ ನಮ್ಮ ಹಿರಿಯರನ್ನ ಗೌರವಿಸಿ ನೆರೆಹೊರೆಯವರನ್ನ ಪ್ರೀತಿಸಿ ಎನ್ನುವ ಶೀರ್ಷಿಕೆಯಡಿಯಲ್ಲಿ ಶಿಕ್ಷಕ ರಮೇಶ್ ನಾಯ್ಕ್ ಕಲ್ಪನೆಯಲ್ಲಿ ವಿನೂತನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಅಂಕೋಲ ಅಲಗೇರಿಯ ಉರಿಯನ ಮನೆಯ ಊರಿಗೆ ಹಿರಿಯ ತುಳಸಿಕಟ್ಟೆಯ ಮುಂದೆ ಹಿರಿಯ ನಾಗರಿಕ ಬೀರಮ್ಮ ಸಣ್ಣಪ್ಪ ನಾಯ್ಕರನ್ನ ಗೌರವಿಸಿ ಸನ್ಮಾನಿಸಿ ಆಶೀರ್ವಾದ ಪಡೆಯುವ ಕಾರ್ಯಕ್ರಮವಾಗಿ ಸನ್ಮಾನ ಕಾರ್ಯಕ್ರಮ ಹೊರಹೊಮ್ಮಿತು. ಗ್ರಾಮದ ಪ್ರತಿಯೊಂದು ಜಾತಿ ಜನಾಂಗದ 70 ವರ್ಷ ಮೇಲ್ಪಟ್ಟ ಹಿರಿಯರನ್ನ ಗೌರವಿಸುವ ವಿಶೇಷವಾದ ಕಲ್ಪನೆಯ ಕಾರ್ಯಕ್ರಮ ಇದಾಗಿತ್ತು. ಉದ್ಯಮಿ ಸುರೇಶ್ ನಾಯ್ಕ್ ಮತ್ತು ವೀಣಾ ನಾಯಕ್ ದಂಪತಿಗಳು ಮತ್ತು ಕುಟುಂಬದವರು ಈ ಕಾರ್ಯಕ್ರಮದ ಪ್ರಾಯೋಜಕತ್ವವನ್ನು ವಹಿಸಿದ್ದರು.
ಇವತ್ತು ನಮ್ಮ ನಿಮ್ಮೆಲ್ಲರಿಗೂ ತಾಯಂದಿಳಾದಂತಹ ಬೀರಮ್ಮವಿಗೆ ಸನ್ಮಾನ ಕಾರ್ಯಕ್ರಮವನ್ನ ನಿಮಿತ್ತವನ್ನು ಇಟ್ಟುಕೊಂಡಿದ್ದು, ಇದರ ಈ ಕಾರ್ಯಕ್ರಮದ ಹಿನ್ನೆಲೆಯ ಸಂಪೂರ್ಣ ವಿವರಗಳನ್ನ ನಮ್ಮ ರಮೇಶ್ ಮಾಸ್ಟರ್ ಬಿಚ್ಚಿಟ್ಟಿದ್ದಾರೆ. ಆದರೂ ನಾನು ಒಂದೆರಡು ಮಾತನಾಡಲು ಬಯಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುವಂಥ ಪೂರ್ವದಲ್ಲಿ ನನ್ನ ಹತ್ರ ಒಂದು 5 ನಿಮಿಷ ಚರ್ಚೆ ಮಾಡಿದವಾಗ ಬಹಳ ನನಗೆ ಸಂತೋಷವಾಗಿತ್ತು. ಯಾಕೆ ಕೇಳಿದ್ರೆ, ಬಹಳಷ್ಟು ಜನರಿಗೆ ಕೆಲವೊಂದು ಕಡೆ ಕಾರ್ಯಕ್ರಮ ಮಾಡಬೇಕು ಅನ್ನುವಂಥ ಭಾವನೆಗಳು, ಮನೋಭಾವನೆಗಳು ಎಷ್ಟು ಹುಟ್ಟುತ್ತವೆ. ಆದರೆ ಅದಕ್ಕೆ ಒಂದು ಬುನಾದಿ ಬೇಕಾಗ್ತದೆ. ಯಾಕೆಂದ್ರೆ ಆ ಒಂದು ಗಣಪತಿಯ ಪೂಜೆ ಪ್ರಥಮ ಪೂಜೆ ಅಂತಾರಲ್ಲ, ಹಾಗೆಯೇ ಅದಕ್ಕೆ ಒಂದು ಬುನಾದಿನ ಹಾಕುವಂಥದ್ದು ರಮೇಶ್ ನಾಯಕರವರ ಈ ಕಾರ್ಯಕ್ರಮವನ್ನ ತದನಂತರ 2-3 ಕಾರ್ಯಕ್ರಮಗಳು ಯಶಸ್ವಿದಾಯಕವಾಗಿ ಫಲಪ್ರದಗೊಂಡಿದ್ದಾವೆ.
ಕಾರ್ಯಕ್ರಮಕ್ಕೆ ಆಗಮಿಸಿದವರನ್ನ ಸ್ವಾಗತಿಸಿದ ಶಿಕ್ಷಕ ರಮೇಶ್ ನಾಯಕ್ ಮಾತನಾಡಿ, ನಮ್ಮಲ್ಲಿ ಹಿರಿಯರನ್ನ ಗೌರವಿಸುವ ಮನೋಭಾವನೆ ಪ್ರತಿಯೊಬ್ಬರಲ್ಲಿಯೂ ಇರಬೇಕು ಎಂದರು. ಪ್ರಮುಖರಾದ ನಿತ್ಯಾನಂದ್ ನಾಯಕ್ ಮಾತನಾಡಿ, ನಾವು ಆಧುನಿಕ ಜಗತ್ತಿನಲ್ಲಿ ನಮ್ಮ ಸಂಸ್ಕೃತಿಯನ್ನ ಸಂಪ್ರದಾಯವನ್ನ ಮರೆಯಬಾರದು. ಹಿರಿಯರನ್ನ ಗೌರವಿಸಿ ಅವರ ಆಶೀರ್ವಾದ ಪಡೆಯೋದ್ರಿಂದ ಎಲ್ಲರಿಗೂ ಒಳಿತಾಗುತ್ತದೆ ಎಂದರು. ಸನ್ಮಾನ ಸ್ವೀಕರಿಸಿದ ಬೀರಮ್ಮ ನಾಯಕ್ ಮಾತನಾಡಿ, ಪ್ರತಿಯೊಬ್ಬರೂ ನಿಮ್ಮ ತಂದೆ ತಾಯಿಗಳನ್ನ ಪ್ರೀತಿಯಿಂದ ಕಾಣಿ ಎಂದರು.
ನಾನು ಹಳ್ಳಿಯಿಂದ ಹುಟ್ಟಿ ಬಂದವಳು. ಆದರೂ ಇಲ್ಲಿ ನನ್ನನ್ನು ಸುರೇಶ ಮತ್ತು ಪ್ರಕಾಶ, ನಮ್ಮ ರಮೇಶ ಅಷ್ಟೂ ಜನ ಕೂಡಿ ನನ್ನನ್ನು ಈ ಸ್ಥಿತಿಗೆ ತರ್ತಾರಂತ ನನಗೆ ಗೊತ್ತಿಲ್ಲ. ಅವರಿಗೆ ನನ್ನ ಆಶೀರ್ವಾದಗಳು. ಮುಂದೆ ಎಂದೆಂದಿಗೂ ಹೀಗೆ ಅವರು ಆರಾಮಾಗಿರಲಿ ಎಂದು ನಾನು ಬೇಡುವ ನನ್ನ ಆಶೀರ್ವಾದಗಳು. ಮತ್ತು ತನ್ನ ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡಿಕೊಳ್ಳಬೇಕೆಂದು ನಾನು ನಿಮ್ಮನ್ನು ಬಯಸುತ್ತೇನೆ.
ಬೀರಮ್ಮ ನಾಯ್ಕರ ಮಗ ಶಿಕ್ಷಕ ವಿಜಯ್ ನಾಯಕ್ ಮಾತನಾಡಿ ಸಂಘಟಕರಿಗೆ ಶ್ಲಾಘಿಸಿದರು. ಪ್ರಮುಖರಾದ ಲಕ್ಷ್ಮಣ್ ನಾಯಕ್ ಮಾತನಾಡಿದರು. ಅಲಗೇರಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಮಂಜುನಾಥ್ ನಾಯಕ್, ಗಣಪತಿ ನಾಯಕ್, ಪಿವಿ ಶೇಟ್ ಸೇರಿದಂತೆ ಗ್ರಾಮದ ಪ್ರಮುಖರು ಮಾತನಾಡಿದರು. ಉದಯ್ ನಾಯಕ್, ರಮೇಶ ಬೀರಣ್ಣ ನಾಯಕ್, ಪ್ರಕಾಶ್ ನಾಯಕ್, ನಾಗೇಶ್ ಶೆಟ್ಟಿ, ವೀಣಾ ಸುರೇಶ್ ನಾಯಕ್, ನಳಿನಿ ನಾಯಕ್, ವಂದನಾ ನಾಯಕ್, ಭಾರತಿ ನಾಯಕ್, ಶಿಕ್ಷಕರಾದ ರಮಾನಂದ್ ನಾಯಕ್, ಬೀರಣ್ಣ ನಾಯಕ್, ಚಂದ್ರಭಾಗಿ ನಾಯಕ್, ಮಂಗಲಾ ನಾಯಕ್, ಗೌರೀಶ್ ನಾಯಕ್, ರಾಮು ನಾಯಕ್, ರಾಜು ನಾಯಕ್, ರಾಘು ನಾಯಕ್ ಸೇರಿದಂತೆ ಇತರರು ಇದ್ದರು. Karavali Munjavu digital news, Subhash Karebail, Ankola. Yellapur ತಾಲೂಕಿನ ಶಕ್ತಿಪೀಠ ಗ್ರಾಮದೇವಿ ದೇವಸ್ಥಾನದಲ್ಲಿ ನವರಾತ್ರಿ ಉತ್ಸವದ ಎರಡನೇ ದಿನ ಶುಭ ಮಂಗಳವಾರ ದೇವಿಯರಿಗೆ ವಿಶೇಷ ಅಲಂಕಾರದೊಂದಿಗೆ ವಿಜೃಂಭಣೆಯಿಂದ ಪೂಜೆ ನೆರವೇರಿತು.
ಮಧ್ಯಾಹ್ನ ಭಗತ್ ಸಿಂಗ್ ಆಟೋ ಚಾಲಕ ಮಾಲಕ ಸಂಘ, ಗ್ರಾಮದೇವಿ ಟ್ಯಾಕ್ಸಿ ಚಾಲಕ ಮಾಲಕ ಸಂಘ, ಕನ್ನಡಪರ ಸಂಘಟನೆಗಳು ಮತ್ತು ವಿವಿಧ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಅನ್ನಸಂತರ್ಪಣೆ ಹಮ್ಮಿಕೊಳ್ಳಲಾಗಿತ್ತು. ತಾಲೂಕಿನ ವಿವಿಧ ಭಾಗಗಳಿಂದ ಮತ್ತು ಪಟ್ಟಣದ ಮೂಲೆ ಮೂಲೆಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರ ದಂಡೇ ಹರಿದು ಬಂದು ಅನ್ನಪ್ರಸಾದ ಸ್ವೀಕರಿಸಿದ್ರು. ಪ್ರತಿ ವರ್ಷವೂ ನವರಾತ್ರಿ ಸಂದರ್ಭದಲ್ಲಿ ಭಕ್ತರಿಗೆ ಅನ್ನಪ್ರಸಾದ ಸೇವೆ ಸಲ್ಲಿಸುವ ಸಂಘಟನೆಗಳಿಗೆ ನಾಗರಿಕರು ಶ್ಲಾಘನೆ ವ್ಯಕ್ತಪಡಿಸಿದರು. ನವರಾತ್ರಿ ದಸರಾ ಬಂತೆಂದ್ರೆ Dandeliಯಲ್ಲಿ ಸಾಂಸ್ಕೃತಿಕ ವಿಶೇಷತೆಗಳಿರುತ್ತವೆ. ನಾಡಿನ ಕೆಲವೇ ಕೆಲವು ಸ್ಥಳಗಳಲ್ಲಿ ನಡೆಯುವ ದಸರಾ ವೈಭವ Dandeliಯಲ್ಲಿಯೂ ನಡೆಯುತ್ತದೆ ಎನ್ನುವುದೇ ಹೆಮ್ಮೆಯ ಸಂಗತಿಯಾಗಿದೆ. ಕೊರೋನಾ ಕಾರಣದಿಂದಾಗಿ ಕಳೆದೆರಡು ವರ್ಷಗಳಿಂದ Dandeliಯಲ್ಲಿ ದಸರಾದ ಸೊಬಗು ಕಳೆಗುಂದಿತ್ತು. ದಾಂಡೇಲಪ್ಪ ಜಾತ್ರಾ ಸರಳವಾಗಿ ನಡೆದ್ರೆ ರಾಮಲೀಲಾ ಉತ್ಸವ ಸಾಂಕೇತಿಕವಾಗಿ ನಡೆದಿತ್ತು. ಈ ಬಾರಿ ಒಂದಿಷ್ಟು ಕೊರೋನಾ ಸೋಂಕು ದೂರವಾಗಿರುವ ಹಿನ್ನೆಲೆಯಲ್ಲಿ ಮತ್ತೆ ನವರಾತ್ರಿ ಸಂಭ್ರಮ ಕಳೆಗಟ್ಟಿದೆ. ದಾಂಡೇಲಪ್ಪ ಜಾತ್ರೆಯು ವಿಜೃಂಭಣೆಯಿಂದ ನಡೆಯುವ ಜೊತೆಗೆ ಕಾಗದ ಕಂಪನಿಯವರು ಕೂಡ ರಾಮಲೀಲಾವನ್ನ ಹಿಂದಿನಂತೆಯೇ ಮತ್ತೆ ವೈಭವೋಪೇತವಾಗಿ ನಡೆಸುವ ಸಿಡಿಮದ್ದು ಸಿಡಿಸುವ ಮಾತನಾಡಿದ್ದಾರೆ. ಇವುಗಳ ಜೊತೆಗೆ ನಗರದ ಹಲವೆಡೆ ವರ್ಷಂಪ್ರತಿಯಂತೆ ದಾಂಡಿಯಾ ನಡೆಯುತ್ತಿದೆ. ಈ ಎಲ್ಲ ದಸರಾ ವೈಭವಗಳಿಗೆ ಮತ್ತೊಂದು ಕಿರೀಟಪ್ರಾಯ ಎಂಬಂತೆ ಈ ವರ್ಷ ಹೊಸದಾಗಿ ನವರಾತ್ರಿ ಉತ್ಸವ ಸಮಿತಿಯ ನೇತೃತ್ವದಲ್ಲಿ ಡಿಲಕ್ಸ್ ಮೈದಾನದಲ್ಲಿ ದುರ್ಗಾದೇವಿಯ ಪ್ರತಿಷ್ಠಾಪನೆ, ತಿಂಡಿ ಮೇಳ, ನಿತ್ಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ದಾಂಡಿಯಾಗಳು ನಡೆಯುತ್ತಿವೆ. ಹಳೆ ನಗರಸಭೆ ಮೈದಾನದಲ್ಲಿ ನಡೆಯುತ್ತಿರುವ ನವರಾತ್ರಿ ಉತ್ಸವದ ಮೊದಲ ದಿನಕ್ಕೆ ಅದ್ದೂರಿ ಚಾಲನೆ ದೊರೆತಿದೆ. ಸಂಜೆ ಸುಸ್ವರ ಸಂಗೀತ ತಂಡದಿಂದ ಭಜನಾ ಕಾರ್ಯಕ್ರಮ ನಡೆಯಿತು. ಮೊದಲ ದಿನದ ಪೂಜೆಯಲ್ಲಿ ಪಾಲ್ಗೊಂಡು ನವರಾತ್ರಿ ಉತ್ಸವದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಮಾಜಿ ಶಾಸಕ ಸುನಿಲ್ ಹೆಗಡೆ, Dandeliಗೆ ಈ ನವರಾತ್ರಿ ಉತ್ಸವ ಹೊಸದೊಂದು ಸಾಂಸ್ಕೃತಿಕ ಮೆರುಗು ತರಲಿದೆ. ನವರಾತ್ರಿ ಸಂದರ್ಭದಲ್ಲಿ ನಡೆಯುವ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಲವಾರು ಪ್ರತಿಭೆಗಳಿಗೆ ವೇದಿಕೆ ಕಲ್ಪಿಸಲಿದೆ ಎಂದರು. ಈ ಸಂದರ್ಭದಲ್ಲಿ ನವರಾತ್ರಿ ಉತ್ಸವ ಸಮಿತಿ ಅಧ್ಯಕ್ಷ ಟಿಎಸ್ ಬಾಲಮಣಿ, ಹಿರಿಯ ಸಹಕಾರಿ ಧುರೀಣ ಶ್ರೀಪತಿ ಭಟ್, ಹಿರಿಯರಾದ ವಿಷ್ಣು ಕಾಮತ್, ನವರಾತ್ರಿ ಉತ್ಸವದ ಸಾಂಸ್ಕೃತಿಕ ವಿಭಾಗದ ಮುಖ್ಯಸ್ಥ ಪ್ರಕಾಶ್ ಶೆಟ್ಟಿ, ಸುರೇಶ್ ಕಾಮತ್, ನರೇಂದ್ರ ಚೌಹಾಣ್, ಗುರುಮಠಪತಿ ಮುಂತಾದವರು ಇದ್ದರು. ಹಳೆ ನಗರಸಭೆ ಮೈದಾನದಲ್ಲಿ ನಡೆಯುತ್ತಿರುವ ನವರಾತ್ರಿ ಉತ್ಸವದ ಆವರಣದಲ್ಲಿ ಬಗೆ ಬಗೆಯ ತಿಂಡಿ ಮೇಳಗಳಿಗೂ ಕೂಡ ಅವಕಾಶ ಕಲ್ಪಿಸಲಾಗಿದೆ. ದುರ್ಗಾದೇವಿಯ ದರ್ಶನಕ್ಕೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ದಾಂಡಿಯಾ ವೀಕ್ಷಣೆಗೆ ಆಗಮಿಸಿರುವ ಸಾವಿರಾರು ಜನರು ಅದೇ ಆವಾರದಲ್ಲಿ ಸಿಗುವ ಬಗೆ ಬಗೆಯ ತಿಂಡಿ ತಿನಿಸುಗಳನ್ನ ಸವಿದು ಆನಂದಿಸುತ್ತಿದ್ದುದು ಕಂಡುಬರ್ತಿದೆ. ಹಳೆ ನಗರಸಭೆ ಮೈದಾನದಲ್ಲಿ ನವರಾತ್ರಿ ಉತ್ಸವ ಸಮಿತಿಯಿಂದ ನಡೆಯುತ್ತಿರುವ ನವರಾತ್ರಿ ಉತ್ಸವದಲ್ಲಿ ನಡೆದ ದಾಂಡಿಯಾ ಕಾರ್ಯಕ್ರಮದ ಮೊದಲ ದಿನ ದುರ್ಗಾದೇವಿಗೆ ಪೂಜೆ ಸಲ್ಲಿಸಿದ ಮಾಜಿ ಶಾಸಕ ಸುನಿಲ್ ಹೆಗಡೆಯವರು ನಂತರ ದಾಂಡಿಯಾ ನೃತ್ಯಕ್ಕೆ ಎಲ್ಲರ ಜೊತೆಗೂಡಿ ಹೆಜ್ಜೆ ಹಾಕಿದ್ದು ಗಮನಾರ್ಹವಾಗಿತ್ತು. ದಾಂಡಿಯಾ ಕುಣಿತದ ಹಾಡಿಗೆ ಲಯಬದ್ಧವಾಗಿ ಹೆಜ್ಜೆ ಹಾಕಿದ ಸುನಿಲ್ ಹೆಗಡೆ ಒಂದಿಷ್ಟು ಕಾಲ ಆಗಮಿಸಿದ ಪ್ರೇಕ್ಷಕರ ಜೊತೆ ಬೆರೆತರು.
ಶಿಷ್ಟಶಕ್ತಿಯ ವಿಜಯ ಆಗಿದೆ ಅನ್ನುವಂಥದ್ದು. ನಮ್ಮ ಜಗನ್ಮಾತೆ ಪಾರ್ವತಿ ದೇವಿಯವರು ಬೇರೆ ಬೇರೆ ಅವತಾರಗಳಲ್ಲಿ ದುಷ್ಟಶಕ್ತಿಯನ್ನು ಸಂಹಾರ ಮಾಡಿದಂಥ 9 ದಿನಗಳನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಈ 9 ದಿನಗಳಲ್ಲಿ ನಮ್ಮ ಎಲ್ಲ ತಾಯಂದಿರು, ಅಕ್ಕ ತಂಗಿಯರು ಉಪವಾಸ ವ್ರತದ ಮೂಲಕ ಆ ದೇವಿಯನ್ನು ಶಾಂತಗೊಳಿಸಿ ದುಷ್ಟಶಕ್ತಿಯ ಮೇಲೆ ಅವರಿಗೇನು ವಿಜಯ ಆದಾಗ ಏನು ಕ್ರೋಧ ಭರಿತರಾಗಿದ್ದಂಥ ದೇವಿಗೆ ಶಾಂತಗೊಳಿಸುವ ಕೆಲಸವನ್ನು 9 ದಿನಗಳ ಕಾಲ ಮಾಡ್ತಾರೆ.
Dandeli ನಗರದ ಜೆಎನ್ ರಸ್ತೆಯ ಕಳಪೆ ಕಾಮಗಾರಿಯನ್ನ ವಿರೋಧಿಸಿ ನಗರದ ಅಟಲ್ ಅಭಿಮಾನಿ ಸಂಘಟನೆಯ ಅಧ್ಯಕ್ಷ ವಿಷ್ಣು ನಾಯರ್ ನೇತೃತ್ವದಲ್ಲಿ ಮಾರುಕಟ್ಟೆ ವ್ಯಾಪಾರಸ್ಥರ ಸಹಕಾರದೊಂದಿಗೆ ಪ್ರತಿಭಟನೆ ನಡೆಯಿತು.
ಕಳಪೆ ಕಾಮಗಾರಿ ಮಾಡಿ ಜನರ ಜೀವನ ಜೊತೆ ಆಟವಾಡುತ್ತಿರ್ತಕ್ಕಂಥ ಸುಪ್ರದ ಕನ್ಸ್ಟ್ರಕ್ಷನ್ಗೆ, ಕಳಪೆ ಕಾಮಗಾರಿ ಮಾಡಿ ಧೂಳಿನ ಸಮಸ್ಯೆಯಿಂದ ಬಳಲುತ್ತಿರುವಂತಹ ಸಾರ್ವಜನಿಕರಿಗೆ ಧೂಳಿನ ಸಮಸ್ಯೆ ತಾಗಿಸಿಕೊಟ್ಟಂತಹ ಸುಪ್ರದ ಕನ್ಸ್ಟ್ರಕ್ಷನ್ಗೆ.
ಸಾರ್ವಜನಿಕರಿಗೆ ರಸ್ತೆಯಿಂದ ಆಗುತ್ತಿರುವ ಧೂಳಿನ ಸಮಸ್ಯೆಯಿಂದ ಹಾಗೂ ಪ್ರತಿನಿತ್ಯ ರಸ್ತೆಯಿಂದ ಅಪಘಾತಗಳಿಂದ ಆಗುತ್ತಿರುವ ಸಮಸ್ಯೆಗಳ ಬಗ್ಗೆ ತಿಳಿಸಿದ ವಿಷ್ಣು ನಾಯರ್, ಮುಂದಿನ ಸೋಮವಾರದ ಒಳಗಡೆ ರಸ್ತೆಯ ಮೇಲಿರುವ ಧೂಳನ್ನ ಸರಿಪಡಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡದೆ ಹೋದ್ರೆ ಸೋಮವಾರ ರಸ್ತೆ ತಡೆದು ಪ್ರತಿಭಟನೆ ನಡೆಸಲಾಗುವುದು ಎಂದು ಸುಪ್ರದ ಗುತ್ತಿಗೆ ಸಂಸ್ಥೆಗೆ ಎಚ್ಚರಿಕೆ ನೀಡಿದರು.
ಜೆಎನ್ ರಸ್ತೆಯ ವ್ಯವಸ್ಥೆ ಇಡೀ ಸಾರ್ವಜನಿಕರು ಇಡೀ ಶಾಪ ಹಾಕುವಂತಾಗಿದ್ದು, ಕಳೆದ 2 ತಿಂಗಳ ಹಿಂದೆ ಈ ರಸ್ತೆಯನ್ನ ಡಾಂಬರೀಕರಣವನ್ನಾಗಿ ಮಾಡಲಾಯಿತು. ರಸ್ತೆ ಮೊದಲೇ ಚೆನ್ನಾಗಿತ್ತು. ಡಾಂಬರೀಕರಣ ಮಾಡಿದ ನಂತರ ಇಲ್ಲಿರುವಂತಹ ನಿವಾಸಿಗಳಿಗೆ ಧೂಳಿನ ಸಮಸ್ಯೆಯಿಂದ ರೋಗಗಳು ಬರ್ಲಿಕ್ಕೆ ಶುರುವಾಗಿದ್ದಾವೆ. ಅದಷ್ಟೇ ಅಲ್ಲದೆ ಪ್ರತಿನಿತ್ಯವೂ ಕೂಡ ಈ ರಸ್ತೆಗಳಿಂದ ಹಲವಾರು ಅಪಘಾತಗಳು ಸಂಭವಿಸ್ತಾ ಇದ್ದಾವೆ. ಇಲ್ಲಿ ನೋಡಿ, ಇದು ಸುಪ್ರದ ಕನ್ಸ್ಟ್ರಕ್ಷನ್ ಅವರು ಮಾಡಿರ್ತಕ್ಕಂತಹ ಕಳಪೆ ಕಾಮಗಾರಿಯ ಗುಣಮಟ್ಟವನ್ನು ಒಮ್ಮೆ ಸಂಬಂಧಪಟ್ಟವ್ರು ಬಂದು ಪರಿಶೀಲನೆ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ, ನಿನ್ನೆ ಕೂಡ ಒಂದು ಅಪಘಾತದಲ್ಲಿ ಒಬ್ಬ ಹೆಣ್ಣು ಮಗಳು ಇಲ್ಲೇ ಬಿದ್ದು ಪೆಟ್ಟು ಮಾಡ್ಕೊಂಡಿದ್ದಾಳೆ. ಪ್ರತಿನಿತ್ಯ ಸುಮಾರು ಒಂದು 4-5 ಅಪಘಾತಗಳು ಈ ರಸ್ತೆಗಳಿಂದ ಸಂಭವಿಸ್ತಾ ಇದೆ.
ಒಳಚರಂಡಿ ಕಾಮಗಾರಿಯ ಹೆಸರಿನಲ್ಲಿ ರಸ್ತೆಯನ್ನ ಹಾಳು ಮಾಡಿ ಕಳೆದ 2 ತಿಂಗಳ ಹಿಂದೆ ರಸ್ತೆಯನ್ನ ಮತ್ತೆ ಪುನಃ ಡಾಂಬರೀಕರಣ ಮಾಡಿದ್ದು, ಮಾಡಿರುವ ಕಾಮಗಾರಿ ಕಳಪೆ ಗುಣಮಟ್ಟದ್ದಾಗಿದೆ. ಅದರ ಪರಿಣಾಮವಾಗಿ ಇದೀಗ ರಸ್ತೆಗಳು ಸಾರ್ವಜನಿಕ ಓಡಾಟಕ್ಕೆ ಅಡಚಣೆಯಾಗಿದೆ. ಪ್ರತಿನಿತ್ಯ ಸಾರ್ವಜನಿಕರು ಧೂಳಿನ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ ಎಂದು ಆಕ್ಷೇಪಿಸಿದರು. ಈ ಸಂದರ್ಭದಲ್ಲಿ ವ್ಯಾಪಾರಸ್ಥರು ಉಪಸ್ಥಿತರಿದ್ದರು. ನವರಾತ್ರಿಯ 9 ದಿನಗಳ ಕಾಲ ದಾಂಡೇಲಿಯ ವಿವಿಧೆಡೆ ದಾಂಡಿಯದ್ದೇ ವಿಶೇಷ ಮೆರುಗು ಕಳೆಕಟ್ಟಿರುತ್ತದೆ. ನಿತ್ಯ ರಾತ್ರಿ ದಾಂಡಿಯ ಆಡೋದೇ ಇಲ್ಲಿಯ ಜನರಿಗೊಂದು ಸಾಂಸ್ಕೃತಿಕವಾದ ಸೊಬಗು.
ನವರಾತ್ರಿ ಹಾಗೂ ದಸರಾ ಸಂದರ್ಭದಲ್ಲಿ Dandeli ಯಲ್ಲಿ ದಾಂಡಿಯಾದೇ ವಿಶೇಷ ಆಕರ್ಷಣೆ. ದಾಂಡಿಯಾ ಇದು ಇಲ್ಲಿಯ ಮೂಲ ಸಂಸ್ಕೃತಿ ಅಲ್ಲದಿದ್ರೂ ಉತ್ತರ ಭಾರತದಿಂದ ಮಹಾರಾಷ್ಟ್ರದ ಮೂಲಕ ದಾಂಡೇಲಿ ಕಡೆಗೆ ವಲಸೆ ಬಂದವರು ಸಾಕಷ್ಟು ಜನ ಇಲ್ಲಿರೋದ್ರಿಂದ ಆ ಭಾಗದ ಸಾಂಸ್ಕೃತಿಕ ನೃತ್ಯವನ್ನ ಇಲ್ಲಿ ಹೊತ್ತು ತಂದು ಬೆಳೆಸಿದ್ದಾರೆ. ಇದೀಗ ಈ ದಾಂಡಿಯಾ ನೃತ್ಯ ಇಲ್ಲಿಯದ್ದೇ ಒಂದು ಸಾಂಸ್ಕೃತಿಕ ಕಲೆಯಾಗಿ ಬೆಳೆದು ಬಿಟ್ಟಿದೆ. 9 ದಿನಗಳ ಕಾಲ ವಿಶೇಷವಾಗಿ ದುರ್ಗಾದೇವಿಯ ಎದುರುಗಡೆ ನಡೆಯುವ ಈ ದಾಂಡಿಯಾ ಗುಜರಾತ್ದಲ್ಲಿ ಗರ್ಭ ಎಂದು ಕರೆಯಲ್ಪಡುತ್ತದೆ. ಹಲವು ವರ್ಷಗಳ ಹಿಂದೆ ಈ ದಾಂಡಿಯಾ ಉತ್ತರ ಕನ್ನಡದಲ್ಲಿ ಕೇವಲ Dandeli ಯಲ್ಲಿ ಮಾತ್ರ ಇತ್ತು. ಇದೀಗ ಜಿಲ್ಲೆಯ ಹಲವೆಡೆ ಇದು ವ್ಯಾಪಿಸಿದೆ. ಇದೀಗ ನವರಾತ್ರಿ ಸಂದರ್ಭದಲ್ಲಿ ದಾಂಡೇಲಿಗರ ಒಂದು ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಆಚರಣೆಯಾಗಿರುವ ಈ ದಾಂಡಿಯಾ ನಗರದ ಬಾಂಬ್ಗೇಟ್ ಬಳಿಯ ದುರ್ಗಾ ಮಂದಿರದ ಆವರಣ, ಹಳೆ ನಗರಸಭೆ ಮೈದಾನ, ಬಸವೇಶ್ವರ ನಗರ, ಗಾಂಧಿನಗರ, ಪರಿಜ್ಞಾನಾಶ್ರಮ ಶಾಲೆಯ ಆವರಣ, ಗಾಂಧಿನಗರದ ಗಣಪತಿ ದೇವಸ್ಥಾನದ ಆವರಣ, ಖಂಜರ್ಬಾಟ್ ಏರಿಯಾ, ಹಳಿಯಾಳ ರಸ್ತೆ, ಸುದರ್ಶನ ನಗರ, ಬಾಂಬೆ ಚಾಳ, ಸುಭಾಷ್ ನಗರ ಟೌನ್ಶಿಪ್, ಹಳೆ ದಾಂಡೇಲಿ, ಪೊಲೀಸ್ ಕ್ವಾರ್ಟರ್ಸ್, ನಿರ್ಮಲಾ ನಗರ ಸೇರಿದಂತೆ ದಾಂಡೇಲಿ ನಗರ ವ್ಯಾಪ್ತಿಯಲ್ಲಿ 24 ಸ್ಥಳಗಳಲ್ಲಿ, ದಾಂಡೇಲಿ ತಾಲೂಕಿನ ಗ್ರಾಮೀಣ ಭಾಗದಲ್ಲಿ 5 ಕಡೆಗಳಲ್ಲಿ ನಡೆಯುತ್ತಿದೆ. ನವರಾತ್ರಿಯ 9 ದಿನಗಳ ಕಾಲ ನಡೆಯುವ ದಾಂಡಿಯಾದಲ್ಲಿ ಕೆಲವೆಡೆ ಸ್ಪರ್ಧೆಗಳನ್ನ ನಡೆಸಿ ಬಹುಮಾನ ನೀಡ್ತಾರೆ. ಸುಂದರವಾಗಿ ದಾಂಡಿಯಾ ಆಡೋದು ಕೂಡ ಒಂದು ಕಲಾತ್ಮಕತೆಯೇ ಆಗಿದೆ. ಹಿಂದೆ ಕೆಲವರು ಹಾಡಿದ್ರೆ ಕೆಲವರು ಕುಣಿಯುತ್ತಿದ್ರು. ಆದ್ರೀಗ ಧ್ವನಿವರ್ಧಕದ ಸಂಗೀತಕ್ಕೆ ಲಯಬದ್ಧವಾಗಿ ಕುಣಿಯೋದು ಆಕರ್ಷಕವಾಗಿರುತ್ತದೆ. ದಾಂಡಿಯಾದಲ್ಲಿ ಸರ್ವಧರ್ಮೀಯರು ಇಲ್ಲಿ ಭಾಗವಹಿಸುವುದು ವಿಶೇಷ. ಈ ದಾಂಡಿಯಾ ಆಟದ ಮೂಲಕ ಇಲ್ಲೊಂದು ಸರ್ವಧರ್ಮ ಸಮನ್ವಯತೆ ಕಾಣಿಸುತ್ತದೆ, ಸೌಹಾರ್ದತೆ ತೋರುತ್ತದೆ.
ನಾರಿಯರ ಸೊಬಗಿಗೆ ನವರಂಗು, ಮಹಿಳೆಯರ ಪಾಲಿಗೆ ನವರಾತ್ರಿ ಎಂದರೆ ಸಂಭ್ರಮ. 9 ದಿನಗಳ ಕಾಲ ದಿನಕ್ಕೊಂದು ಬಣ್ಣದ ಉಡುಪು ಧರಿಸಿ ಸಂತೋಷ ಸಂಭ್ರಮಿಸುವ ಪರಿಯೇ ವಿಶಿಷ್ಟ. ಇಂತಹ ಸಂಭ್ರಮವನ್ನ ಹಂಚಿಕೊಳ್ಳಲು karavali munjavu digital ಮಹಿಳೆಯರಿಗೆ ವೇದಿಕೆಯನ್ನ ನೀಡುತ್ತಿದೆ.
ಸೆಪ್ಟೆಂಬರ್ 26ನೇ ತಾರೀಕಿನಿಂದ ಅಕ್ಟೋಬರ್ 4ರವರೆಗೆ ನವಬಣ್ಣಗಳ ವಿಡಿಯೋ ಸಡಗರ ಆರಂಭವಾಗ್ತಿದೆ. ಹೀಗಾಗಿ ನವದಿನಗಳ ನವರಂಗಿನಲ್ಲಿ ಸಂಭ್ರಮಿಸುವ ನಿಮ್ಮ ವಿಡಿಯೋ ತೆಗೆದು ನಮಗೆ ಕಳುಹಿಸಿದ್ರೆ ಅದನ್ನ ಕರಾವಳಿ ಮುಂಜಾವು ಡಿಜಿಟಲ್ನಲ್ಲಿ ಪ್ರಕಟಿಸಲಾಗುವುದು. 9 ದಿನಗಳ ಕಾಲ ದಿನಕ್ಕೊಂದು ಬಣ್ಣದ ಉಡುಪು ಧರಿಸಿ ತಮ್ಮ ಸಂಭ್ರಮವನ್ನ ನಮ್ಮ ಜೊತೆ ಹಂಚಿಕೊಳ್ಳುವ ಮೂಲಕ ಹಬ್ಬದ ಸಂಭ್ರಮವನ್ನ ಇನ್ನಷ್ಟು ಎತ್ತರಕ್ಕೆ ಏರಿಸಿ. ಯಾವ್ಯಾವ ದಿನದಂದು ಯಾವ್ಯಾವ ಸೀರೆ ಎನ್ನುವ ಬಗ್ಗೆ ಮಾಹಿತಿ ಇಲ್ಲಿದೆ.
ರಂಗು ರಂಗಿನ ಧಿರಿಸಿನಲ್ಲಿ ಖುಷಿ ಪಡಿ. ನಿಮ್ಮ ಖುಷಿಯನ್ನ ನಮ್ಮ ಜೊತೆ ಹಂಚಿಕೊಳ್ಳಿ. ಪ್ರತಿದಿನವೂ ಅತ್ಯುತ್ತಮ 3 ವಿಡಿಯೋಗಳಿಗೆ ಗಿಫ್ಟ್ ಹ್ಯಾಂಪರ್ ಅನ್ನ ಕರ್ವರ ಕುಟಿನೋ ರಸ್ತೆಯ Bhuvana beauty parlour and fish ಸ್ಪಾನವರು ಪ್ರಾಯೋಜಿಸಲಿದ್ದಾರೆ. ಇನ್ನೇಕೆ ತಡ? ಬಣ್ಣದ ಸೀರೆ, ಮೊಬೈಲ್ ರೆಡಿ ಇಟ್ಟುಕೊಳ್ಳಿ. ನಿಮ್ಮ ತಂಡದವರಿಗೆ ಮಾಹಿತಿ ನೀಡಿ. ನಿಮ್ಮ ವಿಡಿಯೋವನ್ನ ನಮಗೆ ಕಳುಹಿಸಿ.
ನಿಮ್ಮ ವಿಡಿಯೋ ನಮಗೆ ಕಳುಹಿಸಿ. ನಿಮ್ಮ ಕಲರ್ಫುಲ್ ವಿಡಿಯೋ ಕರಾವಳಿ ಮುಂಜಾವು ಡಿಜಿಟಲ್ನಲ್ಲಿ ವೀಕ್ಷಿಸಿ.
Bhuvana ladies beauty parlour and fish spa, Coutinho Road, Karwar. Specialist in all type of skin care, hair care, makeup and mehndi work. ಪ್ರತಿಯೊಬ್ಬ ಮಹಿಳೆಯರಿಗೆ ತಾವು ಸುಂದರವಾಗಿ ಕಾಣಬೇಕು ಎಂಬ ಆಸೆ ಇದ್ದೇ ಇರುತ್ತದೆ. ನಿಮ್ಮ ಸುಂದರ ಕನಸಿಗೆ ಸೌಂದರ್ಯದ ಟಚ್ ನೀಡಲು Bhuvana ladies beauty parlour and fish ಸ್ಪಾಗೆ ಭೇಟಿ ನೀಡಿ. ನಮ್ಮಲ್ಲಿ facial, bleach, wax, manicure, pedicure, hand cleanup, fish spa, hair spa, hair smoothing, full body bleach, full body wax, bridal makeup, non bridal makeup, bridal ಪ್ಯಾಕೇಜ್ಗಳನ್ನು ಮಾಡಿಕೊಡಲಾಗುವುದು. ಹೇರ್ ಕೇರ್, ಸ್ಕಿನ್ ಕೇರ್ ಮತ್ತು ಮೇಕಪ್ನಲ್ಲಿ ಅನುಭವಿ ಪರಿಣಿತರಿಂದ ವೃತ್ತಿಪರ ಸೇವೆ. ಒಮ್ಮೆ ಭೇಟಿ ನೀಡಿ ನಿಮ್ಮ ಕನಸಿನ ಸೌಂದರ್ಯ ಸಾಕಾರಗೊಳಿಸಿಕೊಳ್ಳಿ. ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಸಮೀಪ, ಕುಟಿನೋ ರೋಡ್, ಕಾರವಾರ. ಮೊಬೈಲ್ ಸಂಖ್ಯೆ 9972764662.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
ಆತ್ಮೀಯರೇ, ನೀವು ಮನೆ ಕಟ್ಟಲು ಬಯಸುತ್ತಿದ್ದೀರಾ? ಸ್ಥಳವನ್ನ ಹುಡುಕುತ್ತಿದ್ದೀರಾ?
ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಸುಂದರ ಉಜ್ವಲ ಭವಿಷ್ಯಕ್ಕಾಗಿ
ರೋಸ್ಮೇರಿ ಡೆವಲಪರ್ಸ್ ರವರು ಭಟ್ಕಳ್ ತಾಲೂಕಿನ ಸರ್ಪನ್ಕಟ್ಟೆ,
ರಾಷ್ಟ್ರೀಯ ಹೆದ್ದಾರಿಯಿಂದ 1.5 ಕಿಲೋಮೀಟರ್ ಅಂತರದಲ್ಲಿ
ಹುಯಿಲ್ಮುಡಿ ರಸ್ತೆ ಅಥವಾ ಹಾಡಿನ್ ರೋಡ್
ಈ ಭಾಗದಲ್ಲಿ ಸ್ವಚ್ಛಂದವಾಗಿ ನಿರ್ಮಿಸಿರುವ ಸೈಟ್ಗಳು ಮಾರಾಟಕ್ಕಿವೆ.
3 ಗುಂಟೆಯಿಂದ ಶುರುವಾಗುವ ಈ ಸೈಟ್ಗಳಲ್ಲಿ ಅತ್ಯುತ್ತಮ ಸೌಲಭ್ಯಗಳು ಲಭ್ಯ.
20 ಫೀಟ್ ಅಥವಾ 6 ಮೀಟರ್ ಅಗಲವಾದ ರಸ್ತೆ ಹೊಂದಿರುವ 2 ಎಕರೆ ಜಾಗದಲ್ಲಿ ಸುಸಜ್ಜಿತವಾಗಿ ನಿರ್ಮಿಸಿರುವ ಸೈಟ್ಗಳು.
ತನ್ನ ಸುತ್ತಮುತ್ತಲಿನ ಪರಿಧಿಯ ಒಳಗೆ ಧಾರ್ಮಿಕ ಸ್ಥಳ, ಶಾಲಾ ಕಾಲೇಜುಗಳು, ಪಟ್ಟಣ, ಪ್ರವಾಸಿ ತಾಣ ಹಾಗೂ ಉತ್ತಮವಾದ ವಾತಾವರಣ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9448756049.
ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain.
Home physiotherapy. Treatment condition: cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridalaya, Kajubag, Karwar. VV Shirodkar Jewelers, Diamond, Gold, Silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar.